ನಮಸ್ತೆ. ನಮ್ಮ ಮೇಲೆ ಯಾರಾದ್ರೂ ವಾಮಾಚಾರ, ಮಾಟಮಂತ್ರ ಪ್ರಯೋಗಾದಿಗಳನ್ನ ನಡೆಸಬೇಕು ಅಂದ್ರೆ ಮೊದಲು ನಮ್ಮ ಇಷ್ಟ ದೇವರು, ಕುಲದೇವರು, ಮನೆ ದೇವರುಗಳ ಬಗ್ಗೆ ತಿಳ್ಕೊಂತ ಬರ್ತಾರೆ. ಆ ಶಕ್ತಿಗಳನ್ನ ನಿಧಾನವಾಗಿ ಕ್ಷುದ್ರ ಶಕ್ತಿಗಳ ಮುಖಾಂತರ ಕ್ಷೀಣಿಸ್ತಾ ಬರ್ತಾರೆ. ಬಾಯಿ ಕಟ್ಟೋದು ಅಂತ ಹೇಳ್ತಾರೆ. ಆ ಶಕ್ತಿಗಳನ್ನೆಲ್ಲ ಕ್ಷೀಣಿಸಿದ ಮೇಲೆ ನಿಧಾನವಾಗಿ ದೇವರುಗಳಿಗೆಲ್ಲ ದಿಗ್ಬಂಧಿಸಿದ ಮೇಲೆ ನಮ್ಮ ಮೇಲೆ ಪ್ರಯೋಗಗಳನ್ನ ನಡೆಸ್ತಾ ಬರ್ತಾರೆ. ಆ ಪ್ರಯೋಗಗಳ ಪರಿಣಾಮ ನಿಧಾನವಾಗಿ ನಮ್ಮ ಮೇಲೆ ಬೀರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆ ದೇವರುಗಳ ದೃಷ್ಟಿ ಇಲ್ದೇ ಇರೋದ್ರಿಂದ ಆ ಪ್ರಯೋಗಗಳು ನಮಗೆ ಬೇಗನೆ ನಾಟ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ನಾವೆಲ್ಲಾ ಕಡೆನೂ ಹೋಗ್ತೀವಿ, ಪ್ರಯೋಗಗಳನ್ನ ತೆಗಿಸ್ತಾ ಬರ್ತೀವಿ, ಆದ್ರೆ ನಮಗೆ ಯಾವುದೇ ರಿಸಲ್ಟ್ ಬರೋದಿಲ್ಲ. ಯಾಕಂದ್ರೆ ನಮ್ಗೆ ದೈವಗಳ ಸಪೋರ್ಟೇ ಇರೋದಿಲ್ಲ. ನಮ್ಮ ಮನೆ ದೇವರು, ಕುಲದೇವರು, ಇಷ್ಟ ದೇವರು ಸಪೋರ್ಟೇ ಇರೋದಿಲ್ಲ. ನಾವು ಮೊದ್ಲಿಗೆ ನಮ್ಮ ದೇವ್ರುಗಳನ್ನ ಬಿಡುಗಡೆ ಮಾಡಿಸ್ಕೋಬೇಕು. ಆ ನಂತರದಲ್ಲಿ ನಮ್ಮ ಪ್ರಯೋಗಗಳನ್ನ ನಿಧಾನವಾಗಿ ಆ ದೇವರುಗಳನ್ನ ನಿಧಾನವಾಗಿ ನಾಶ ಮಾಡ್ತಾ ಬರ್ತಾರೆ. ಅಕಸ್ಮಾತ್ ನಮಗೆಲ್ಲೂ ಆ ದಾರಿನೇ ಸಿಗ್ತಾ ಇಲ್ಲ ಅನ್ನುವಾಗ ನಮ್ಮ ಮನೆಯ ಸುತ್ತಮುತ್ತ ಯಾವ್ದಾದ್ರು ಅಮ್ಮನವ್ರದ್ದು ಅಥವಾ ಗುರುಗಳ ಒಂದು ದೇವಸ್ಥಾನ ಇದ್ರೆ ಅಲ್ಲಿ ಹೋಗಿ ದೇವರಲ್ಲೇ ಮುಖಾಂತರ ಪ್ರಾರ್ಥನೆ ಮಾಡ್ಕೋಬೇಕು. ನಾವು ನಮಗೆ ಈ ತರ ಪ್ರಾಬ್ಲಮ್ ಇದೆ, ನಮ್ಮ ದೇವ್ರುಗಳ ದೃಷ್ಟಿ ಇಲ್ಲ, ದೇವರ ಸಂಚಾರ ಇತ್ತು ಮುಂಚೆ, ಈಗ ಇಲ್ಲ, ನಮ್ಮ ಮೇಲೆ ಬರ್ತಾ ಇದ್ದಂತ ದೇವ್ರುಗಳು ನಿಂತೋಗಿದ್ದಾರೆ, ನಮಗೆ ದಯವಿಟ್ಟು ನಮಗೆ ಇದಕ್ಕೊಂದು ಸಹಾಯ ಮಾಡಿ ಅಂತ ಬೇಡುವಾಗ ಆ ದೈವಗಳ ಶಕ್ತಿ ಮುಖಾಂತರ ನಮ್ಮ ದೈವಗಳ ದಿಗ್ಬಂಧನ ಏನಿರುತ್ತೋ ನಿಧಾನವಾಗಿ ಅದು ಒಡೆದೋಗ್ತಾ ಬರ್ತದೆ. ಆಗ ದೈವಗಳ ಸಂಚಾರ ಮತ್ತೆ ನಮ್ಮ ಯಥಾ ಪ್ರಕಾರ ಸ್ಟಾರ್ಟ್ ಆಗ್ತದೆ. ಅಕಸ್ಮಾತ್ ನಮಗೆ ಯಾವ್ದು ದೇವಸ್ಥಾನ ಸಿಗ್ತಾ ಇಲ್ಲ ಅಂತ ಇದ್ರೆ ನಮ್ಮ ಕೆಳಗಡೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಗುರುಗಳು ನಿಮಗೆ ದೇವರುಗಳನ್ನ ಯಾವ ರೀತಿ ಬಿಡುಗಡೆ ಮಾಡುವಂತ ಮಂತ್ರಗಳನ್ನ ಕೊಡ್ತಾರೆ, ನಿಮಗೆ ಮಾಟ ಮಂತ್ರದಿಂದ ಯಾವ ರೀತಿ ನೀವು ಹೊರಗಡೆ ಬರಬೇಕು ಅನ್ನೋ ಮಂತ್ರಗಳನ್ನ ಕೊಡ್ತಾ ಬರ್ತಾರೆ. ಆ ನಂತರ ನೀವು ನಿಧಾನವಾಗಿ ಆರಾಮಾಗ್ತಾ ಬರ್ತೀರಾ. ನಮಸ್ಕಾರ.
ಓಂ ನಮಃ ಶಿವಾಯ. ವೀಕ್ಷಕರೇ, ಇಲ್ಲಿಯವರೆಗೂ ವಿವರಣೆಯನ್ನು ಕೊಟ್ಟದ್ದು ಶ್ರೀ ಮಧು ಅಂತ. ಇವರು ಶಿವಮೊಗ್ಗದವರು. ಶಿವಮೊಗ್ಗದ ಬಾಪೂಜಿ ನಗರದಲ್ಲಿರ್ತಾರೆ. ನಮ್ಮ ಹುಡುಗನೇ, ತುಂಬಾ ಒಳ್ಳೆ ಹುಡುಗ. ಅವರಿಂದನೂ ಕೂಡ ಸಾಕಷ್ಟು ಒಳ್ಳೆ ಕೆಲಸಗಳಾಗೋದು ಬಾಕಿ ಇದೆ. ನೋಡಿ ವೀಕ್ಷಕರೇ, ಈ ಒಂದು ಜ್ಯೋತಿಷ್ಯ ಜಯಹೋ ಯೂಟ್ಯೂಬ್ ಚಾನೆಲ್ನ ಮೂಲಕ ಏನು ವಾಮಾಚಾರದ ಭಯಾನಕ ಸತ್ಯಗಳಿದ್ದಾವೆ ಅದನ್ನ ಬಿಚ್ಚಿಡೋ ಪ್ರಯತ್ನ ಮಾಡ್ತಾ ಇದ್ದೇವೆ. ನಿಮಗೆ ಗೊತ್ತು, ಎಲ್ಲೆಲ್ಲೇ ಹೋದ್ರೂ ಕೂಡ ನೀವು ಯಾರಿಗೆ ವಾಮಾಚಾರದಿಂದ ಎಫೆಕ್ಟ್ ಆಗಿದೆ, ಎಲ್ಲೆಲ್ಲೋ ಹೋಗಿದ್ದೀರಾ, ಕೊಳ್ಳೇಗಾಲ ಆಗಿರ್ಬೋದು, ಕೇರಳ ಆಗಿರ್ಬೋದು, ಎಲ್ಲಿ ಹೋಗಿ ಬಂದ್ರು ಕೂಡ ನಾವು ತೆಗ್ಸಿದ್ದೇವೆ ಅಂತ ಅನ್ಕೊಂತೀರಾ, ಆದ್ರೂ ಕೂಡ ನಿಮ್ಮ ತೊಂದರೆ ನಿವಾರಣೆ ಆಗಿರುವುದಿಲ್ಲ. ಸುಮ್ಮನೆ ದುಡ್ಡು ಖರ್ಚಾಗಿರುತ್ತೆ.
ಆದರೆ ಇಲ್ಲಿ ನಮ್ಮಲ್ಲಿ ಖರ್ಚು ಅಷ್ಟೇನು ಬರೋದೇ ಇಲ್ಲ. ನಿಮಗೆ ಒಂದು ಲೆವೆಲ್ ಆಫ್ ಸುಧಾರಣೆ ಆಗ್ತದೆ, ನೀವು ಚೆನ್ನಾಗಾಗ್ತೀರಾ, ನಿಮ್ಮ ತೊಂದರೆ ಕೂಡ ಕಡಿಮೆಯೂ ಆಗುತ್ತದೆ, ಒಂದು ದಿನ ತೊಂದರೆ ನಿವಾರಣೆಯೂ ಆಗುತ್ತದೆ. ನೋಡಿ, ಈಗ ಏನು ವಿವರಣೆ ಕೊಟ್ಟಿವಿ ಒಂದು ವಿಷಯದ ಬಗ್ಗೆ, ಇದರ ಅರ್ಥ ನೋಡಿ, ಯಾರು ನಿಮಗೆ ವಾಮಾಚಾರವನ್ನು ಮಾಡ್ತಾರೋ ಅವರೆಲ್ಲೋ ದೂರದಲ್ಲಿರಲ್ಲ, ನಿಮ್ಮ ಸನಿಹದಲ್ಲೇ ಇರ್ತಾರೆ. ನಿಮ್ಮ ಬಂಧುಗಳು, ನೆಂಟರಿಷ್ಟರು, ಅಥವಾ ನಿಮ್ಮ ಸ್ನೇಹಿತರು, ಅಥವಾ ಅಕ್ಕಪಕ್ಕದ ಮನೆಯವರು, ಅಥವಾ ನಿಮ್ಮ ವ್ಯಾಪಾರದಲ್ಲಿ ವಿರೋಧಿಗಳು ಯಾರೋ ಇರ್ತಾರೆ. ಅವರು ನಿಮ್ಮನ್ನು ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತಾ ಇರ್ತಾರೆ. ನೀವು ಯಾವ ದೇವರನ್ನು ಪೂಜೆ ಮಾಡ್ತಾ ಇರ್ತೀರೋ ಅಥವಾ ಯಾವ ದೇವರಿಗೆ ನಡ್ಕಂತ ಇರ್ತೀರೋ, ನಿಮ್ಮ ಇಷ್ಟ ದೈವ ಯಾವ್ದಿರುತ್ತೋ ಅದನ್ನೆಲ್ಲ ಗಮನಿಸಿಬಿಟ್ಟು ಅವರು ಹೋಗಿ ತಮ್ಮ ಮಾಂತ್ರಿಕ ಏನ್ ಯಾರ ಮಾಂತ್ರಿಕನ ನಂಬಿದ್ದಾರೆ ಅವರ ಹತ್ರ ಹೋಗ್ಬಿಟ್ಟು ಆ ದೇವರ ವಿಷಯವನ್ನು ತಿಳಿಸಿ ಆ ದೇವರ ಅನುಗ್ರಹ ನಿಮಗೆ ಬರದ ಹಾಗೆ ನೋಡ್ಕೊಳ್ತಾರೆ. ಆ ದೇವರ ಕರುಣಾ ದೃಷ್ಟಿ ನಿಮ್ಮ ಮೇಲೆ ಬೀಳದ ಹಾಗೆ ನೋಡ್ಕೊಳ್ತಾರೆ. ಆ ದೇವರ ಆಶೀರ್ವಾದ ಏನ್ ಸಿಗ್ತಾ ಇರುತ್ತೆ ಅದಕ್ಕೆ ಅಡ್ಡಲಾಗಿ ತಮ್ಮ ದುಷ್ಟ ಶಕ್ತಿಯನ್ನ ಪ್ರಯೋಗ ಮಾಡ್ತಾರೆ ನಿಮ್ಮ ಮೇಲೆ. ಹೀಗೆ ಆ ದೇವರ ಆಶೀರ್ವಾದವನ್ನ ಏನು ನಿಮಗೆ ಬೀಳದ ಹಾಗೆ ನೋಡ್ಕೊಳ್ಳೋದ್ರಿಂದ ಅವರು ತುಂಬಾ ಎಫೆಕ್ಟಿವ್ ಆಗಿ ನಿಮ್ಮ ಮೇಲೆ ವಾಮಾಚಾರ ಪ್ರಯೋಗ ನಡೆಸಬಹುದು. ಈ ಪ್ರಯೋಗಗಳಿಂದ ನೀವು ಅತೀ ಬೇಗ ಹಾಳಾಗ್ತೀರಾ. ಅಷ್ಟೇ ಅಲ್ಲ, ತುಂಬಾ ಹೀನಾಯವಾಗಿ ಹಾಳಾಗ್ತೀರಾ. ಸಾಕಷ್ಟು ನೋವುಗಳು ಸಂಭವಿಸಬಹುದು ಅಥವಾ ನಿಮ್ಮ ಮನೆಗಳಲ್ಲಿ ಸಾವುಗಳು ಕೂಡ ಸಂಭವಿಸಬಹುದು. ಕೆಲಸ ಇದ್ದು ಕೂಡ, ಗೌರ್ಮೆಂಟ್ ಕೆಲಸ ಇದ್ದು ಕೂಡ ಆ ಸರ್ಕಾರಿ ಕೆಲಸವನ್ನೇ ಕಳೆದುಕೊಂಡ ಉದಾಹರಣೆಗಳು ಬಹಳಷ್ಟಿದೆ. ಈ ರೀತಿಯಾಗಿ ದೇವರನ್ನೇ ಕಟ್ಟಿ ಹಾಕುವುದು ಅಂತ ಆಡು ಭಾಷೆಯಲ್ಲಿ ಜನ ಕರೀತಾರೆ. ಸಾಕಷ್ಟು ಜನ ನನಗೆ ಕಾಲ್ ಮಾಡಿದ್ರು ಈ ವಿಷಯವಾಗಿ. ಆ ಕಾರಣಕ್ಕಾಗಿ ಈ ವಿಷಯವನ್ನ ನಾವು ವಿವರಣೆ ಕೊಟ್ಟಿದ್ದೇವೆ. ಆದರೂ ಕೂಡ ಭಯ ಬೇಡ, ಯಾಕೆಂದರೆ ಜಗತ್ತಿನಲ್ಲಿ ಶಿವನ ಆಶೀರ್ವಾದ, ನಾರಾಯಣನ ಆಶೀರ್ವಾದ, ಆದಿಶಕ್ತಿಯ ಆಶೀರ್ವಾದ ಇದ್ರೆ ಎಲ್ಲವನ್ನೂ ನಿವಾರಿಸಬಹುದು. ಹೀಗೆ ಕಟ್ಟಿ ಹಾಕಿದಾಗ ಏನ್ ಮಾಡ್ಬೇಕಂದ್ರೆ, ನೀವು ವಿಶೇಷವಾಗಿ ದೇವರನ್ನ ಧ್ಯಾನಿಸಿ ನಿಮ್ಮ ಇಂಟರ್ನಲ್ ಶಕ್ತಿ ಅಂದ್ರೆ ನಿಮ್ಮ ಒಳಗಿನ ಶಕ್ತಿಯನ್ನು ಹೆಚ್ಚು ಮಾಡಿಕೊಂಡಾಗ ನಿಮಗೆ ಈ ಒಂದು ದೇವರನ್ನು ಕಟ್ಟಿ ಹಾಕುವಿಕೆಗೆ ಏನಿದೆ ದಾರಿ ಅದನ್ನ ನಿವಾರಿಸ್ಲಿಕ್ಕೆ ಆ ನಿವಾರಣೆಯ ದಾರಿ ಸಿಗ್ತದೆ. ಅಥವಾ ನಿಮಗೇನು ದಾರಿ ತೋಚ್ತಾ ಇಲ್ಲ ಅಂದ್ರೆ ನಮಗೆ ಕರೆ ಮಾಡಿ, ನಾವೇ ಸಲಹೆಯನ್ನು ನೀಡ್ತೇವೆ. ಯಾರಾದ್ರೂ ವಾಮಾಚಾರ, ಭಾನಾಮತಿ ಪ್ರಯೋಗ ದೋಷಗಳಿಂದ ತೊಂದರೆಗೊಳಪಟ್ಟಿದ್ರೆ ನಮಗೆ ಕರೆ ಮಾಡಿ, ನಾವು ಸಲಹೆಯನ್ನ ನೀಡ್ತೇವೆ. ವೀಕ್ಷಕರೇ, ಶುಭವಾಗಲಿ.